ಲೈಕ್ ಏನು ಮುಖಕ್ಕೆ ಹೊಡೆದಂಗೆ ಇರುತ್ತೆ, ಬಟ್ ಅಂದ್ರೂ ಹಿಂಗೆ ಮುದ್ದು ಮಾಡ್ದಂಗೆ ಇರುತ್ತೆ. ಸೊ ಕಾಯ್ತಾ ಇದ್ದೀನಿ, ಏನು ಬುದ್ಧಿ ಏನು ಹೇಳ್ಕೊಡ್ತಾರೆ ಆ ಸಿನಿಮಾದಿಂದ ಅಂತ ಹೇಳಿ. ಏನೋ ಒಂದು ಕಲಿಯೋಕ್ಕಿರುತ್ತೆ ಅವ್ರ ಸಿನಿಮಾದಲ್ಲಿ. ಬಟ್ ಅಲ್ಲಿ ಸೆಟ್ಟಲ್ಲಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನೀವು ಬೇರೆ ರೀತಿ ಫ್ಯಾನ್ ಆಗ್ತೀರಾ. ಅವ್ರ ಪರ್ಸ್ನಾಲಿಟಿಗೆ, ಅವ್ರು ನಮ್ಮನ್ನ ಒಂದು ರೆಸ್ಪೆಕ್ಟ್ ಕೊಟ್ಟು ಟ್ರೀಟ್ ಮಾಡೋ ರೀತಿಗೆ ಫ್ಯಾನ್ ಆಗ್ತೀರಾ. ಇದು ಸ್ವಲ್ಪ ನೆಗೆಟಿವ್ ಶೇಡಲ್ಲಿರೋ ಕ್ಯಾರೆಕ್ಟರ್. ಅದೇ ಅಂದ್ರೆ ಒನ್ ನೈಟ್ ಸ್ಟೋರಿ ಅಲ್ವಾ, ಸ್ವಲ್ಪ ಜಾಸ್ತಿ ಹೇಳಿದ್ರೆ ಎಲ್ಲಿ ಬಿಟ್ಟುಕೊಟ್ಟಂಗಾಗತ್ತೆ ಅಂತ. ಬಟ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ. ಎಲ್ಲರೂ ಆಗಿರ್ತಾರೆ ಸುದೀಪ್ ಸರ್ ಜೊತೆ ಅಂತಂದ್ರೆ ಯಾರಿಗಾದ್ರೂ ನರ್ವಸ್ ಆಗತ್ತೆ. ನಾನು ಅದೇ ಹೇಳಿದೆ, ಲೈಕ್ ಅವ್ರು ಅಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ಕೊಂಡು ನಾವು ಹೊಸೊಬ್ರನ್ನ ಲೈಕ್ ಅವ್ರು ಮಾತಾಡ್ಸ್ಬೇಕು ಅಂತ ನಾವು ತಲೆನೂ ಕೆಡ್ಸ್ಕೊಳ್ಳಲ್ಲ. ಲೈಕ್ ಸುದೀಪ್ ಸರ್ ಹೆಂಗಿದ್ರು ನಮಗೆ ಖುಷಿನೇ. ಬಟ್ ಅವರು ನಮ್ಗೆ ಚೇರ್ ಹಾಕಿ ಕೂರ್ಸ್ ಮಾತಾಡಿಸಿದಾಗ that shows ಎಂಥ ಒಂದು ಜೆಂಟಲ್ಮನ್ ಅವರು ಅಂತ ಹೇಳೋದು ಗೊತ್ತಾಗತ್ತಲ್ಲ.
ಮ್ಯಾಕ್ಸ್ ಸಿನಿಮಾದ ಪ್ರಮೋಷನಲ್ಲಿ ಸದ್ಯಕ್ಕೆ ನಾನಿದ್ದೀನಿ. ಈ ಸಿನಿಮಾದ ಮತ್ತೊಬ್ಬ ಆಕ್ಟರ್ ಅನಿರುದ್ಧ್ ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗೋಣ. ಹಾಯ್ ಅನಿರುದ್ಧ್, ಹೇಗಿದ್ದೀರಾ?
ಹಾಯ್, ನಾ ಆರಾಮ್, ನೀವು?
ಚೆನ್ನಾಗಿದ್ದೀನಿ, thank you so much. So Chris ಮಸಲ್ಲ, Chris Max, Chris ಮ್ಯಾಕ್ಸ್ಗೆ ನಾವೀಗ ರೆಡಿ ಆಗ್ತಾ ಇದ್ದೀವಿ. ಹೆಂಗೆ ಅನ್ನಿಸ್ತಾ ಇದೆ ನಿಮ್ಮ ಫಸ್ಟ್ ಸಿನಿಮಾ ಧನು ಜೊತೆ, ಸೊ ಇವಾಗ ಕಿಚ್ಚ ಸರ್ ಜೊತೆ?
ಅದೇ ಸಿಕ್ಕಾಪಟ್ಟೆ ಖುಷಿ ಇದೆ. ಫಸ್ಟ್ ಸಿನಿಮಾನು ದೊಡ್ಡ ಸಿನಿಮಾನೇ, ಇದು ಕೂಡ ಹಾಗೆ. ಸೊ ಹೊಸೊಬ್ರಿಗೆ ಅದೊಂಥರ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡುತ್ತೆ. ಈ ಥರ ದೊಡ್ಡ ಪ್ರೊಡಕ್ಷನಲ್ಲಿ ದೊಡ್ಡ ದೊಡ್ಡ ಆ್ಯಕ್ಟರ್ಗಳ ಜೊತೆ ಇದು ಮಾಡಿದಾಗ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಸೊ ಖುಷಿ ಇದೆ, ಸಿಕ್ಕಾಪಟ್ಟೆ ಖುಷಿ ಇದೆ.
ಈಗ ನಾವು ಒಂದು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದಾಗ ನಾವು ಅದರದ್ದೇ ಆದಂಥ ಒಂದಷ್ಟು ತಯಾರಿ ಮಾಡ್ಕೊಳ್ತೀವಿ. ಶಾರ್ಟ್ ಫಿಲಮ್ಸ್ ಆಗಿರ್ಬೋದು, ಆ ಥರ ಒಂದಷ್ಟು ಕೆಲಸಗಳನ್ನ ಮಾಡಿಕೊಂಡು ನಮಗೊಂದು ಅವಕಾಶ ಸಿಗಲಿ ಅಂತ ನಾವು ಕಾಯ್ತಾ ಇರ್ತೀವಿ. ಶಾರ್ಟ್ ಫಿಲಮ್ ಆಗುತ್ತೆ, ಅದಾದಮೇಲೆ ಗುರುದೇವ್ ಹೊಯ್ಸಳ ಆಗುತ್ತೆ, ಅದಾದಮೇಲೆ ಮ್ಯಾಕ್ಸ್. ಅದರಲ್ಲೂ ಸುದೀಪ್ ಸರ್ನ ಈಗ ನಾವೆಲ್ಲ ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಾಗ ಹೆಂಗೆ ಅವರು ಆ ಥರ ಒಂದು ಗತ್ತು ಪ್ರತಿಯೊಂದು ಕೂಡ ಇಷ್ಟ ಆಗ್ತಾ ಹೋಗುತ್ತೆ. ಅವ್ರ ಮುಂದೆನೇ ಆ್ಯಕ್ಟ್ ಮಾಡಬೇಕು ಅನ್ನೋ ಒಂದು ಸೌಭಾಗ್ಯ ಕೂಡ ಒಂದು, ಆ ಒಂದು ಫಿಯರ್ ಫೀವರ್ ಹೆಂಗಿತ್ತು?
ನನಗೆ ಅದೇ ನಾನು ಸುದೀಪ್ ಸರ್ ಮುಂಚೆನೂ ನಾವು ಹೇಳ್ದಂಗೆ ನಾವೆಲ್ಲ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿರೋರಲ್ವ. ಬಟ್ ಅಲ್ಲಿ ಸೆಟ್ಟಲ್ಲಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನೀವು ಬೇರೆ ರೀತಿ ಫ್ಯಾನ್ ಆಗ್ತೀರಾ. ಅವ್ರ ಪರ್ಸ್ನಾಲಿಟಿಗೆ, ಅವ್ರು ನಮ್ಮನ್ನ ಒಂದು ರೆಸ್ಪೆಕ್ಟ್ ಕೊಟ್ಟು ಟ್ರೀಟ್ ಮಾಡೋ ರೀತಿಗೆ ಫ್ಯಾನ್ ಆಗ್ತೀರಾ. ನನಗೆ ಖಂಡಿತ ಸ್ಟಾರ್ಟಿಂಗಲ್ಲಿ ನರ್ವಸ್ ಆಗಿದ್ದೆ. I think ಎಲ್ಲರೂ ಆಗಿರ್ತಾರೆ ಸುದೀಪ್ ಸರ್ ಜೊತೆ ಅಂತಂದರೆ ಯಾರಿಗಾದ್ರೂ ನರ್ವಸ್ ಆಗತ್ತೆ. ಬಟ್ ಅವರು he made sure. Actually ಸಿನಿಮಾದ ಫಸ್ಟ್ ಶಾರ್ಟೇ ನಮ್ದು ಇದ್ದಿದ್ದು, ನಮ್ಮದು ಸರ್ದು ಮತ್ತು ಸುಜಿತ್ ಅಂತ ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡೋರು. ಸೊ ನಾವು ನಮ್ಮ ಮೂರು ಜನರದ್ದೇ ಫಸ್ಟ್ ಶಾರ್ಟ್ ಇದ್ದಿದ್ದು. ಸೊ ಆವಾಗ ಸ್ಟಾರ್ಟಿಂಗಲ್ಲಿ ಅವರು ಲೈಕ್ ಅವ್ರಿಗೂ ಗೊತ್ತಿರುತ್ತೆ ನಮ್ಮ ಮನಸ್ಸಲ್ಲಿ ಏನಾಗ್ತಿರತ್ತೆ ಅಂತ ಹೇಳ್ಕೊಂಡು. ಸೊ ಅವರೇ ಅದನ್ನು ಲೈಕ್ ತಲೆ ಕೆಡ್ಸ್ಕೊಬೇಡಿ, ನಿಮ್ದು ಏನಿದೆ ಆರಾಮಾಗಿ ಮಾಡಿ ಅಂತ ಹೇಳಿ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಬಿಟ್ಟಿದ್ರು. ಸೊ ಯಾವುದು ಕಷ್ಟ ಅಂತ ಆಗಿಲ್ಲ, ಬರೀ ಎಂಜಾಯ್ ಮಾಡಿದ್ದೆ ಜಾಸ್ತಿ. ಬಟ್ ನನಗೆ ಅದೇ ಲಾಸ್ಟ್ ಸಿನಿಮಾ ಧನಂಜಯ್ ಸರ್ ಅವ್ರ ಜೊತೆ ಆಗಿರಲಿ, ಅಲ್ಲಿ ನವೀನ್ ಸರ್ ಇದ್ದರು, ಇಲ್ಲಿ ಸುದೀಪ್ ಸರ್, ಎಲ್ಲ ಒಂಥರ ಕಲಿಯೋಕೆ ಒಂದಿಷ್ಟು ಜಾಸ್ತಿ ಸಿಗ್ತಾ ಇದೆ ಅಂತ ಹೇಳಿ ಖುಷಿ ಇದೆ. ಹೇಗೆ ದೊಡ್ಡ ಪ್ರೊಡಕ್ಷನ್ ಆದಾಗ ಅದು ನಮಗೆ ಮುಂದೆ ಈಗ ನಾವೇ ಒಂದು ಸಿನಿಮಾ ಮಾಡಿದಾಗ ಅದೊಂದು ಕಾನ್ಫಿಡೆನ್ಸ್ ಬೇರೆ ಥರನೇ ಇರುತ್ತೆ. ಹಾಗಾಗಿ ಆ ಲೆಕ್ಕದಲ್ಲಿ ನಾನು ತುಂಬ ಲಕ್ಕಿ ಇದ್ದೀನಿ.
ಸೊ ನಾವು ಹಿಂದಿನ ಸಿನಿಮಾ ನೋಡಿದಾಗ ಒಂದು ನೆಗೆಟಿವ್ ಆ ಥರ ಒಂದು ಸ್ವಲ್ಪ ಶೇಡ್ ಇತ್ತು. ಸೊ ಇದರಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಇದರಲ್ಲಿ ನೆಗೆಟಿವ್ ಶೇಡ್ ಇರೋದು. ಹಿಂದಿನ ಸಿನಿಮಾದಲ್ಲಿ actually it was a mix of both, ಒಳ್ಳೇದು ಇತ್ತು, ಕೆಟ್ಟದ್ದು ಇತ್ತು. ಇದು ಸ್ವಲ್ಪ ನೆಗೆಟಿವ್ ಶೇಡಲ್ಲಿರೋ ಕ್ಯಾರೆಕ್ಟರ್.
ಅದೇ ಅಂದರೆ ಒನ್ ನೈಟ್ ಸ್ಟೋರಿ ಅಲ್ವಾ, ಸೊ ಜಾಸ್ತಿ ಹೇಳಿದ್ರೆ ಎಲ್ಲಿ ಬಿಟ್ಟುಕೊಟ್ಟಂಗಾಗತ್ತೆ ಅಂತ. ಬಟ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ ನಂದು ಮತ್ತು ಅವನು ಸುಜಿತ್ ಅವ್ರದ್ದು. ಸೊ ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ಗಳು.
ಓಕೆ, ನೀವು ಆವಾಗಲೇ ಹೇಳಿದ್ರಿ, ಸೊ ನಾವು ಹೊರಗಡೆಯಿಂದ ಅವ್ರ ಸಿನಿಮಾಗಳನ್ನ ಸೆಲೆಬ್ರೇಟ್ ಮಾಡಿದ್ವಿ, ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೆ ಇನ್ನೊಂದು ಲೆವೆಲ್ಗೆ ನಾವು ಫ್ಯಾನ್ ಆಗ್ತೀವಿ ಅಂತ. ಸೊ ಅವರಿಂದ ಕಲ್ತಿದ್ದೇನೋ, ಅವ್ರನ್ನ ನೋಡ್ತಾ ನೋಡ್ತಾ ಆ ಇನ್ನೊಂದು ಥರ ಫ್ಯಾನ್, ಅದು ಯಾವ ಥರ ಅಂತ?
ನನಗೆ ಅವರಿಂದ ಮೇನ್ ಕಲ್ತಿದ್ದು ಅವರು ಅವ್ರ ಸಿನಿಮಾಗಿರೋ ಒಂದು ಹಂಗರ್. ನಾನು ನೋಡಿದ್ದು, ಅಬ್ಸರ್ವ್ ಮಾಡ್ದಂಗೆ ಸೆಟ್ಟಿಗೆ ಬಂದಮೇಲೆ ಕಂಪ್ಲೀಟ್ಲಿ ಆನ್ ಸೆಟ್, ಬೆಳಿಗ್ಗಿಂದ ನೈಟ್ ಶೂಟ್ ಆದ್ರೂ ಲೈಕ್ ಕಂಪ್ಲೀಟ್ಲಿ ಕೆಲಸ ಕೆಲಸ ಅಂತಲೇ ಇರ್ತಾರೆ. ಸೊ ಯೂಶ್ವಲಿ ಆ ಎನರ್ಜಿ ಹೊಸೊಬ್ರಿಗೆ ಇರುತ್ತೆ, ಓ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಬರೋರಿಗೆ ಆ ಎನರ್ಜಿ ಇರುತ್ತೆ. ಅವರು ಅಷ್ಟು ಸಾಧನೆ ಮಾಡಿದವ್ರಿಗೆ ಇನ್ನೂ ಆ ಒಂದು ಇಲ್ಲ ನಾ ಇನ್ನೂ ಮಾಡಬೇಕು, ಇನ್ನೂ ಏನೋ ಆ ಒಂದು ಹಂಗರ್ ನಿಮಗೆ ಕಾಣಿಸುತ್ತೆ ಎಲ್ಲ ಇದರಲ್ಲೂ, ಡಿಪಾರ್ಟ್ಮೆಂಟಲ್ಲೂ ಅವ್ರಿಗೆ ಇರೋ ಇಂಟ್ರೆಸ್ಟ್ ಆಗಿರ್ಬೋದು. ಪ್ಲಸ್ ಇನ್ನೊಂದು ಕಲ್ತಿದ್ದು ಮನುಷ್ಯನಾಗಿ ಅವರು ಬೇರೆಯವರಿಗೆ ಟ್ರೀಟ್ ಮಾಡೋ ರೀತಿ. ನಾನು ಅದೇ ಹೇಳಿದ್ದೆ, ಲೈಕ್ ಅವ್ರು ಅಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ಕೊಂಡು ನಾವು ಹೊಸೊಬ್ರನ್ನ ಲೈಕ್ ಅವ್ರು ಮಾತಾಡಿಸ್ಬೇಕು ಅಂತ ನಾವು ತಲೆನೂ ಕೆಡ್ಸ್ಕೊಳ್ಳಲ್ಲ. ಲೈಕ್ ಸುದೀಪ್ ಸರ್ ಹೆಂಗಿದ್ರು ನಮಗೆ ಖುಷಿನೇ, ಬಟ್ ಅವರು ನಮ್ಗೆ ಚೇರ್ ಹಾಕಿ ಕೂರ್ಸಿ ಮಾತಾಡಿಸಿದಾಗ that shows ಎಂಥ ಒಂದು ಜೆಂಟಲ್ಮನ್ ಅವರು ಅಂತ ಹೇಳೋದು ಗೊತ್ತಾಗತ್ತಲ್ಲ. ಸೊ ಅದೆಲ್ಲ ನಾವು ನೋಡಿ ಕಲಿಬೇಕು. ನಾವು ಆ ಥರ ಸ್ಟಾರ್ ಆ ಥರ ಇದ್ದಾಗ ನಾವು ಹೆಂಗಿರಬೇಕು ಅನ್ನೋದನ್ನ ಕಲ್ತ್ಕೊಳ್ಳೇಬೇಕಾಗತ್ತೆ ಅಲ್ವಾ. ಸೊ ಆ ಲೆಕ್ಕದಲ್ಲಿ ತುಂಬ ಖುಷಿ ಇದೆ. ಪ್ಲಸ್ ಹೊರಗಡೆ ನಮಗೆ ಹೆಂಗೆ ಅಂತ ಹೇಳಿ ಲೈಕ್ ಸುಮಾರು ಮಾತುಗಳು ಬರುತ್ತೆ, ಅವ್ರು ಹಂಗಿರ್ತಾರೆ ಹಿಂಗೆ ಅದು ಇದು ಅಂತ ಹೇಳ್ಕೊಂಡು. ಬಟ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಎಷ್ಟು ಏನೂ ಗೊತ್ತಿಲ್ವಲ್ಲ ಹೊರಗಡೆ ಜನರಿಗೆ, ಸುಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. He's a gentleman. And ಅದೇ ಒಂಥರ ಕನ್ಸು ಥರ ಆಗ್ಬಿಟ್ಟಿದೆ ಇವಾಗ, ಸಿನಿಮಾ ಮಾಡಿದ್ವಿ ಅವ್ರ ಜೊತೆ ಅನ್ನೋ ಥರ ಒಂದು ಫೀಲಲ್ಲಿ ಇದನ್ನು. ಸೊ I always remember ಒಂದಿಷ್ಟು ಟೈಮ್ಸ್ ಏನು 40-45 ದಿನ ಅವ್ರನ್ನ ನೋಡೋಕೇನು, ಅವ್ರ ಜೊತೆ ಕೆಲಸ ಮಾಡೋದಕ್ಕಿಂತ 40-45 ದಿನ ಅವ್ರನ್ನ ನೋಡೋಕೆ ಸಿಕ್ತಲ್ಲ ಕಂಟಿನ್ಯೂಸ್ ಆಗಿ, ಅವ್ರ ಜೊತೆ ಮಾತಾಡೋಕ್ಕೆ ಸಿಕ್ಕಿದ್ದೆ ನನಗೆ ತುಂಬ ಖುಷಿ ಇದೆ. So yeah.
Yes sir. ಈಗ ಸುದೀಪ್ ಸರ್ ಅಂತ ಅಂದರೆ ಈಗ ಬಿಗ್ ಬಾಸ್ ಹೋಸ್ಟ್ 11 ಸೀಸನ್ಗಳು ಸ್ಟಿಲ್ ಈ 11ನೇ ಸೀಸನ್ ಆಗ್ತಾ ಇದೆ. ಸೊ ಒಂದು ಟ್ವೀಟ್ ಮಾಡ್ತಾರೆ, ನೆಕ್ಸ್ಟ್ ಸೀಸನ್ನಿಂದ ನಾನು ಇರೋದಿಲ್ಲ ಅಂತ. ಈಗ ನೀವು ಬಿಗ್ ಬಾಸ್ ಅಂತ ನೋಡಿರ್ತೀರ. ಸೊ ಅವರ ಕಿಚ್ಚನ ಪಂಚಾಯತಿ ವೀಕೆಂಡ್ ಅಂತ ಅಂದಾಗ ಸಿಕ್ಕಾಪಟ್ಟೆ ಜನ ಕಾಯ್ತಾ ಇರ್ತಾರೆ. ಬಟ್ ನೆಕ್ಸ್ಟ್ ಸೀಸನ್ ಅವ್ರು ಇರಲ್ಲ ಅಂತ ನೀವು ಕೂಡ ಗಮನಿಸಿರ್ತೀರ. ಅದು ನೋಡಿದಾಗ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಖಂಡಿತ ಬೇಜಾರಾಗುತ್ತೆ, because ನಮಗೆ ಕೆಲವು ಸತಿ ಈಗ ಸಿನಿಮಾ ಹೆಂಗೆ ಈಗ 2.5 ವರ್ಷ ಸಿನಿಮಾ ಇಲ್ದಿದ್ರು ಬಿಗ್ ಬಾಸ್ ಇರ್ತಿತ್ತು, ಅವಾಗಾದ್ರೂ ನಾವು ಟಿವಿಯಲ್ಲಾದ್ರೂ ನೋಡೋ ಒಂದು ಖುಷಿ ಇರ್ತಿತ್ತಲ್ಲ, ಅದೊಂದಿಲ್ಲ ಅಂತ ಹೇಳಿ ಬೇಜಾರು. But again it's a reality show sir, because ತುಂಬ ಸ್ಟ್ರೈನಿಂಗ್ ನಮಗೆ ಶೂಟಿಂಗ್ ಇದ್ದಾಗ್ಲೂ ಬಿಗ್ ಬಾಸ್ಗೆ ಅಂತ ಹೇಳ್ಬಿಟ್ಟು ನೈಟ್ ಶೂಟ್ ಎಲ್ಲ ಮುಗಿಸ್ಕೊಂಡು ಹಾಗೆ ಹೊರಟಿದ್ದು ಇದೆ, ಬೆಂಗಳೂರಿಗೆ ಹೋಗಿ ಬಿಗ್ ಬಾಸ್ ಮುಗಿಸ್ಕೊಂಡು ಪುನಃ ಬ್ಯಾಕ್ ಟು ಶೂಟ್ ಬರ್ತಾಯಿದ್ರು. ಸೊ ಖಂಡಿತ ಅವ್ರಿಗೂ ಅದು ಒಂದು ಲಾಂಗ್ 11 ವರ್ಷದಿಂದ ಒಂದು ಪ್ರೋಗ್ರಾಮ್ ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೂ ಅದು ಸ್ಟ್ರೈನಿಂಗ್ ಆಗಿರುತ್ತೆ. ಆ್ಯಂಡ್ ಅಗೇನ್ ಅದನ್ನು ರೆಸ್ಪೆಕ್ಟ್ ಮಾಡ್ತೀವಿ, ಬಟ್ ಖಂಡಿತ ಮಿಸ್ ಮಾಡ್ಕೋತೀವಿ ಅವ್ರನ್ನ. ಒಂದು ಸಣ್ಣ ಪರದೆ ಮೇಲೆ ನೋಡೋ ಒಂದು ಫೀಲ್ನು ಮಿಸ್ ಮಾಡ್ಕೊಳ್ತೀವಿ. ವೀಕೆಂಡ್ ಮನೆಯಲ್ಲೇ ಎಲ್ಲರೂ ಕೂರ್ತಾಯಿದ್ವಿ, ಓಕೆ ಇವತ್ತು ವಾರದ ಕಥೆ ಇರುತ್ತೆ ಸರ್ ಜೊತೆ ಅಂತ ಹೇಳ್ಕೊಂಡು. ಸೊ ಅದನ್ನು ಮಿಸ್ ಮಾಡ್ಕೊಳ್ತೀವಿ. ಬಟ್ ಅಗೇನ್ ಅವರು ಯೋಚನೆ ಮಾಡಿರ್ತಾರೆ, ಅದು ಅವ್ರ ಡಿಸಿಷನ್, ಅದನ್ನು ರೆಸ್ಪೆಕ್ಟು ಮಾಡ್ತೀವಿ. ಸೊ ಬೇರೇನಿಲ್ಲ.
ಆ್ಯಂಡ್ ಈ ಇಯರ್ ಏನಿದೆಯಲ್ಲ, ಎಂಡ್ ಆಗ್ತಾ ಇರೋದು ಒಂದು ಕನ್ನಡ ಫ್ಯಾನ್ಸ್ಗಳು ಒಂದು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಒಂದು ಕಡೆ UI, ಇನ್ನೊಂದು ಕಡೆ ಮ್ಯಾಕ್ಸ್. ಸೊ ಈ ಸೆಲೆಬ್ರೇಷನ್ ಮಾತ್ರ ಇದು, ಈ ಸೆಲೆಬ್ರೇಷನ್ಗೆ ಕಾಯ್ತಾ ಇದ್ದಾರೆ ಜನ. ಅದು ಇಯರ್ ತುಂಬ ನೀಟಾಗಿ ಎಂಡ್ ಮಾಡೋಣ, ಖುಷಿ ಖುಷಿಯಾಗಿ ಎಂಡ್ ಮಾಡೋಣ ಅಂತ. ಆ್ಯಂಡ್ ಇನ್ನೊಂದು ಕಡೆ UI ಕೂಡ ಬರ್ತಾ ಇದೆ.
ಅದಕ್ಕೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಅದು ಈಗ ಇನ್ನೊಂದು 3 ದಿನದಲ್ಲೇ ಬರುತ್ತೆ. ಸೊ I'm sure ಅದು ಕೂಡ ಸಖತ್ತಾಗಿರೋ ಸಿನಿಮಾ ಅದು. ಸೊ UI ಆದ ತಕ್ಷಣ ಮ್ಯಾಕ್ಸ್ ರಿಲೀಸ್ ಆಗ್ತಾ ಇದೆ 5 ದಿನಕ್ಕೆ. ನಮ್ಮ ಜನ ಖಂಡಿತ ಒಳ್ಳೆ ಸಿನಿಮಾ ಬಿಟ್ಕೊಡಲ್ಲ. ಸೊ ಆ ಒಂದು ನನಗೆ ಲೈಕ್ ಇನ್ನು ಎರಡೆರಡು ಸಿನಿಮಾ ಒಟ್ಟಿಗೆ ಬರ್ತಿದೆ, ಏನೋ ಆಗ್ಬಿಡುತ್ತೆ ಹಾಗೆಲ್ಲ ಇಲ್ಲ. ಸಿನಿಮಾ ಚೆನ್ನಾಗಿದೆ ಅಂತಂದರೆ ಖಂಡಿತ ಜನ ಬಂದೇ ಬರ್ತಾರೆ, ಜನ ನುಗ್ಗೇ ನುಗ್ತಾರೆ. ಖುಷಿನೇ ಅಲ್ವಾ ಥಿಯೇಟ್ರಿಗೆ ಜನ ನುಗ್ತಾ ಇದ್ದಾರೆ ಅಂತಂದಾಗ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. UIಗೆ ಫಸ್ಟ್ ಡೇ ನಾವು ಹೋಗೋದು. ನನ್ನ ಫ್ರೆಂಡ್ಸ್ ಮೊನ್ನೆ ಕಾಲ್ ಮಾಡಿಬಿಟ್ಟು ಡಿಸೈಡ್ ಆಗಿಬಿಟ್ಟಿದೆ, ಹೋಗ್ತಾ ಇದ್ದೀವಿ ಫಸ್ಟ್ ಡೇನೆ. ಮ್ಯಾಕ್ಸ್ ಅಂತೂ ಅದು ಕೂಡ ಫಸ್ಟ್ ಡೇ ಇರಲೇಬೇಕು ನಾವು. <laughs> ಸೊ
ಇನ್ನು ಉಪ್ಪಿ ಸರ್ ಡೈರೆಕ್ಷನಲ್ ಸಿನಿಮಾ ಅಂತ ಅಂದರೆ ಅದು ನೆಕ್ಸ್ಟ್ ಲೆವೆಲ್. ಸೊ ಅವರ ಥಿಂಕಿಂಗ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಆ್ಯಂಡ್ ಅವರ ಡೈರೆಕ್ಷನ್ ಸಿನಿಮಾ ಯಾವಾಗ ಬರುತ್ತೆ ಅಂತ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ನೀವು ಫಸ್ಟ್ ಅವರ ಸಿನಿಮಾಗಳಿಂದ ನೋಡ್ಕೊಂಬಂದ್ರೆ ಇದ್ರಲ್ಲಿ ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ?
ಲೈಕ್ ಅವ್ರು ಜಾಸ್ತಿ ಬಿಟ್ಕೊಟ್ಟಿಲ್ಲ ಏನೂ. ಲೈಕ್ ವಾರ್ನರ್ ಅಂತ ಏನು ಬಿಟ್ರು ನನಗೆ, ಲೈಕ್ ಅದ್ರಲ್ಲಿ ಪಾಸ್ಟು ಇದೆ, ಪ್ರೆಸೆಂಟು ಇದೆ, ಫ್ಯೂಚರು ಇದೆ. ಸೊ ಆ ಥರ ಯೋಚನೆ ಮಾಡಿ ಸಿನಿಮಾ ಮಾಡೋದಂದರೆ ಉಪ್ಪಿ ಸರ್ ಒಬ್ಬರೇ ಅನಿಸುತ್ತೆ. ಸೊ ಖಂಡಿತ I think ಸಮಾಜಕ್ಕೆ ಏನು ಬೇಕು ಅದನ್ನು ಎಂಟರ್ಟೈನ್ಮೆಂಟ್ ಜೊತೆ ಜನರಿಗೆ ಅವ್ರು ಸೂಪರ್ ಫಿಲ್ಮಲ್ಲೂ ಮಾಡಿದ್ದು ಅದೇ ಅಲ್ವಾ. ಲೈಕ್ ಏನು ಮುಖಕ್ಕೆ ಹೊಡೆದಂಗೆ ಇರುತ್ತೆ, ಬಟ್ ಅಂದ್ರೂ ಹಿಂಗೆ ಮುದ್ದು ಮಾಡ್ದಂಗೆ ಇರುತ್ತೆ. ಸೊ ಕಾಯ್ತಾ ಇದ್ದೀನಿ, ಏನು ಬುದ್ಧಿ ಏನು ಹೇಳ್ಕೊಡ್ತಾರೆ ಆ ಸಿನಿಮಾದಿಂದ ಅಂತ ಹೇಳಿ. ಏನೋ ಒಂದು ಕಲಿಯೋಕ್ಕಿರುತ್ತೆ ಅವ್ರ ಸಿನಿಮಾದಲ್ಲಿ, ಲೈಫಿಗೆ ಕಲಿಯೋಕ್ಕಿರುತ್ತೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ಕೂಡ.
ಇನ್ನು ಮ್ಯಾಕ್ಸ್ ಡಿಸೆಂಬರ್ 25. ಸೊ ನಿಮ್ಮ ಮೂರನೇ ಸಿನಿಮಾ.
ಹಾಂ, ಲೆಕ್ಕದಲ್ಲಿ ಮೂರನೇದು.
ಎಸ್, ಲೆಕ್ಕದಲ್ಲಿ ಮೂರನೇ ಸಿನಿಮಾ.
ಹೌದು ಹೌದು ಹೌದು.
ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಹಾಗೆ ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಂದ್ರೆ?
ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ ನಾನು. ಓಕೆ, ತುಂಬ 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 ಖುಷಿ ಇದೆ. ಮ್ಯಾಕ್ಸಲ್ಲಿ ನಾನು ಒಂದು ಭಾಗ ಅಂತ ಹೇಳ್ಕೊಂಡು. ಬಟ್ ಹೆಂಗೆ ಎಲ್ಲರೂ ಫ್ಯಾನ್ಸ್ಗೋಸ್ಕರ ಮಾಡಿರೋ ಸಿನಿಮಾ ಅಂತ ಹೇಳ್ತಾರೆ, ನಾನು ಹೇಳೋದು ಅದು ಬರೀ ಫ್ಯಾನ್ಸ್ಗಿರೋ ಸಿನಿಮಾ ಅಲ್ಲ, ನಾರ್ಮಲ್ ಆಡಿಯನ್ಸ್ ಕೂಡ ಸೀಟ್ ತುದಿಲ್ ಕೂರಿಸೋವಂಥ ಸಿನಿಮಾ. Because ಕತೆ ತುಂಬ ಎಂಗೇಜಿಂಗ್ ಆಗಿದೆ ಆ್ಯಂಡ್ ಖಂಡಿತ ಜನ ನುಗ್ತಾರೆ. ಫಸ್ಟ್ ಡೇ ರೆಸ್ಪಾನ್ಸ್ ನೋಡೋದೇ ನಾರ್ಮಲ್ ಮನೇಲಿ ಕೂತಿರೋರು ಕೂಡ ಎದ್ದು ಬಂದು ನೋಡ್ತಾರೆ, ಹೌದಾ ಏನಾಗಿದೆ ಅನ್ನೋ ಥರ ಸಿನಿಮಾ ಇದೆ. ತುಂಬ ಎಂಜಾಯ್ ಮಾಡೋವಂಥ ಸಿನಿಮಾ. UI ಆಗಲಿ ಮ್ಯಾಕ್ಸ್ ಆಗಲಿ ಫುಲ್ ಸೆಲೆಬ್ರೇಟ್ ಮಾಡೋಣ. It's going to be ಸಖತ್ ಕ್ರಿಸ್ ಮ್ಯಾಕ್ಸ್ ಅಂತಂದ್ರಲ್ಲ, ಒಳ್ಳೆ ಸೆಲೆಬ್ರೇಟ್ ಮಾಡೋ ಇಯರ್ ಎಂಡ್ನ ನ್ಯೂ ಇಯರ್ ಪಾರ್ಟಿ ನಮಗೆ 20th start ಆಗ್ತಾದೆ. ಸೊ ಅದನ್ನು ಎಂಜಾಯ್ ಮಾಡೋಣ ಅಷ್ಟೇ.
Yes, super, thank you so much and all the best ಅಂತ ಹೇಳ್ತಾ first day first show theatre ಸಿಗೋಣ.
Thank you, thank you sir. ಖಂಡಿತ ಸಿಗೋಣ. Thank you, thank you.
Thank you, thank you. Yes.